ತಾಯೇ ಇಹುದೇನು ಅಂತರಹು ಆತ್ಮಜ್ಞಾನಗಳಲ್ಲಿ ಹಿರಿದು ಕಿರಿದೆಂದು ಸಹಿಸಲಾರೆವು ನಾವೆಂತೋ ಬೇರೆಯವರ ಹೊಡೆತವನ್ನು ಸಹಿಸಲಾರರು ಅವರು ನಾವು ನೀಡುವ ಏಟನು. ಇಲ್ಲವೇ ಮಗೆ ಅಧಿಕಾರವು ಪರರ ಪ್ರಾಣ ಹರಣವನು ಮಾಡಲು. ಬದುಕಬೇಕು ನಾವು ಅಂತೆ ಬದುಕಗೊಡಬೇಕು ಇತರರನು ಇಹನಾ ಆತ್ಮನು ಆವರಿಸಿ ಪ್ರಕೃತಿಯ ಕಣ ಕಣವನು ಬಿಡದೆ ನೋವಾಗುವಂತೆ ನಿಮಗೆ ನೋಯಿಸಿದರೆ ಯಾರಾದರೂ ಎನ್ನನು ಕಿತ್ತರೆ ಹೂವನು ವೇದನೆಯಾಗುವುದು ಗಿಡಬಳ್ಳಿಗಳಿಗೆ ಹಿಂಸೆಯಾಗುವುದಲ್ಲವೇ ಇದರಿಂದಲವಕೆ. ಇಂತು ಬಾಳ ಕೊಟ್ಟರೆ ನಾವು ಇತರರನು ಎಮ್ಮೊಡನೆ ತರಬಹುದಾ ಸ್ವರ್ಗವನಿ ಭುವಿಗೆ. ಅಂತೆಯೇ ಬೆಳೆದು ಜನರಲ್ಲಿ ಪರಸ್ಪರ ಸ್ನೇಹ ಸೌಹಾರ್ದ ಭಾವಗಳು ಕುಡಿಯೆಡೆದು ಹಬ್ಬುವುದು ಆ ಪ್ರೇಮಲತೆ ಲೋಕದಲ್ಲಿ ದಿಟದೆ. ನಿಂತಳ ತಾಯಿ ಪ್ರಿಯಕಾರಿಣೆ ಬೆಕ್ಕಸ ಬೆರಗಾಗಿ ಪುತ್ರನವನ ಅಮೃತವಾಣಿಯನ್ನಾಲಿಸಿ ತೋರಿದಂತಾಗಿರಲು ಅವಳ ಕಣ್ಮುಂದೆ ಭವ್ಯ ತೀರ್ಥಂಕರ ಮೂರ್ತಿ ಭವ್ಯ ತೀರ್ಥಂಕರ ಮೂರ್ತಿ. ಭವ್ಯ ತೀರ್ಥಂಕರನಾಗುತ್ತಕ್ಕಂಥ ಆತ್ಮದ ಆತ್ಮವನ್ನು ಕುರಿತು ಶ್ರೀ ಜನ್ಮ ಕಲ್ಯಾಣ ಸಂಪುಟ ಮಹಾವೀರ ಮಹಾದರ್ಶನ ಮಹಾಕಾವ್ಯದಲ್ಲಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ಅತ್ಯಂತ ಭಕ್ತರಸದಲ್ಲಿ ಈ ಕಾವ್ಯವನ್ನು ಪ್ರಸ್ತುತ ಜನ್ಮ ಕಲ್ಯಾಣ ಸಂಪುಟವನ್ನು ರಚನೆ ಮಾಡಿರುವುದು ಅತ್ಯಂತ ಶ್ರೇಷ್ಠ. ಇಲ್ಲಿ ಹಿಂಸೆಯ ಬಗ್ಗೆ ಮಹಾವೀರ ತ ಮಹಾ ಜಿನಬಾಲಕನಾದಂತಹ ವರ್ಧಮಾನ ತನ್ನ ತಾಯಿಗೆ ಹೇಳ್ತಾ ಇದ್ದಾನೆ. ಅವಳು ಅವನನ್ನು ಲೌಕಿಕ ಕರೆಯುವ ಉದ್ದೇಶದಿಂದ, ಮಗು ನಾನು ಈ ಮಲ್ಲಿಗೆಯ ಹೂವನ್ನು ಮುಡಿದಿದ್ದೇನೆ, ನಾನು ಚಂದ ಕಾಣ್ತೀನಿ ಅಲ್ವಾ ಅಂತ ಹೇಳಿದಾಗ ಆ ಮಲ್ಲಿಗೆಯ ಹೂವಿನ ಆ ಆ ಬಳ್ಳಿಯ ಕೊರಳಿಂದ ಕಿತ್ತಾಗ ಅದಕ್ಕೆ ಹಿಂಸೆ ಆಗೋದಿಲ್ವಮ್ಮ ಅಂತ ಹೇಳ್ತಾನೆ. ಅದಕ್ಕೆ ಆಕೆ, ಇಲ್ಲ ಮಗು ನಿನಗೆ ಇನ್ನೂ ಚಿಕ್ಕವು, ನಿನಗೆ ಗೊತ್ತಾಗೋದಿಲ್ಲ ಅಂತ ಹೇಳ್ತಾಳೆ. ಆಗ ನೋಡಿ ವರ್ ಬಾಲಕ ವರ್ಧಮಾನ ಹೇಳ್ತಾನೆ, ತಾಯೇ ಇಹುದೇನು ಅಂತರದು. ಅಮ್ಮ, ಈ ಏನಾದರೂ ಅಂತ ಆತ್ಮಜ್ಞಾನಗಳಲ್ಲಿ ದೊಡ್ಡದು ಚಿಕ್ಕದು ಅಂತ ಯಾವುದೂ ಇಲ್ಲ, ಗತ ಯಾವುದು ಕೂಡ ಇಲ್ಲ. ಆದ್ರಿಂದ ಅದರ ಆತ್ಮಜ್ಞಾನವನ್ನ ಕಿರಿಯರೂ ಕೂಡ ಪಡ್ಕೊಳ್ಬೋದು, ಹಿರಿಯರೂ ಕೂಡ ಪಡ್ಕೊಳ್ಬಹುದು ಅಂತ ಹೇಳಿ ಹೇಳಲಾಗ್ತದೆ. ಆದ್ರಿಂದ ಆತ್ಮಜ್ಞಾನಕ್ಕೆ ದೊಡ್ಡವರು ಚಿಕ್ಕವರು ಅಂತಕ್ಕಂಥದ್ದೆಲ್ಲ ಅದೊಂದು ಪ್ರಭಾವನೆ ಎಂತಕ್ಕಂಥದ್ದನ್ನು ಹೇಳ್ತಾನೆ. ನಾವು ಹೇಗೆ ಬೇರೆಯವರ ಪೆಟ್ಟನ್ನ ಹೊಡೆತ ಹೊಡೆತವನ್ನ ನಾವು ಸಹಿಸ್ಲಿಕ್ಕೆ ಆಗೋದಿಲ್ವೋ, ಆ ಅದ ಅದೇ ರೀತಿ ಆ ಉಕ್ಕು ಕೂಡ ಸಹಿಸ್ಲಿಕ್ಕೆ ಆಗೋದಿಲ್ಲ ಅಲ್ವಾ? ನಾವು ನಮ್ಗೇನು ಅಧಿಕಾರ ಇದೆ ಬೇರೆಯ ಪ್ರಾಣಿ ಸಸ್ಯ ಸಸ್ಯಗಳಿಗೆ ಕ್ರಿಮಿಕೀಟಗಳಿಗೆ ಹಿಂಸೆಯನ್ನು ಮಾಡಲಿಕ್ಕೆ ನಮಗೆ ಏನು ಅಧಿಕಾರ ಇದೆ? ನೋಡಿ, ಮಹಾವೀರರ ವರ್ಧಮ ಬಾಲಕ ವರ್ಧಮಾನನ ಒಂದು ಪರಮ ವಾಣಿಯದು, live and let to live, ಬದುಕು ಬದುಕಲು ಬಿಡು ಎಂಬತಕ್ಕಂಥ ವಾಕ್ಯವನ್ನ ಆ ವರ್ಧಮಾನ ಬಾಲಕನಾಗಿದ್ದಾಗಲೇ ಹೇಳ್ತಕ್ಕಂಥದ್ದು. ಹೇಳ್ತಾನೆ ನೋಡಿ, ಬದುಕಬೇಕು ನಾವು, ಅಂತೆ ಬದುಕು ಕೊಡಬೇಕು. Live and let to live, not live and let to die ಅಂತಕ್ಕಂಥದ್ದನ್ನ ಬಾಲಕ ವರ್ಧಮಾನ ಹೇಳ್ತಾನಂತೆ. ಮತ್ತೆ ಆತ್ಮ ಆ ಪ್ರಕೃತಿಯ ಕಣಕಣದಲ್ಲೂ ಕೂಡ ಅದು ಆವರಿಸಿದೆ. ಆದ್ರಿಂದ ಅದಕ್ಕೆ ನೋವು ನೋವನ್ನು ಉಂಟು ಮಾಡಿದರೆ, ಅದಕ್ಕೆ ಯಾರಾದರೂ ಕಿತ್ತರೆ ಹೂ ವೇದನೆ ಆಗ್ತಕ್ಕಂಥದ್ದು, ಬಳ್ಳಿಗಳಿಗೆ ಗಿಡ ಬಳ್ಳಿಗಳಿಗೆ ಹಿಂಸೆ ಆಗ್ತದೆ ಅದಕ್ಕೆ. ಅದಕ್ಕೆ ನಾವು ಕೂಡ ಬಾಳ್ಲಿಕ್ಕೆ ಬಿಡಬೇಕಲ್ವಾ ಆ ಅಂತ. ಅವು ಕೂಡ ನಮ್ಮ ಜೊತೆನೆ, ನಾವು ಹೇಗೆ ನಮ್ಮ ಜೀವನ ಸ್ವರ್ಗ ಅನ್ಕೊಳ್ತೀವಿ, ಅದು ಕೂಡ ಬಹಳ ಆಶಯವನ್ನು ಇಟ್ಕೊಂಡು ಬಂದಿರ್ತೇವೆ. ಆದ್ರಿಂದ ಜೀವನದಲ್ಲಿ ಪರಸ್ಪರ ಸಹಕಾರ, ಪರಸ್ಪರೋಪಗ್ರಹೋ ಜೀವಾನಂ ಅಂತಕ್ಕಂಥದ್ದು. ಅಂದರೆ ಪರಸ್ಪರ ಸ್ನೇಹ ಸೌಹಾರ್ದ ಭಾವಗಳು ಅದು ಕುಡಿ ಹಿಡಿದು ಹೋಗ್ತವೆ. ಆ ಪ್ರೇಮಲೋಕದಲ್ಲಿ ಅವು ಆ ಬದುಕಿನ ವಿಶ್ವದ ಪ್ರೇಮಲೋಕದಲ್ಲಿ ಅವೆಲ್ಲ ಇರ್ತವೆ ಅಂತ ಹೇಳಿ ಹೇಳ್ತಾನಂತೆ. ಆಗ ಪ್ರಾಂತ ಪ್ರಿಯಕಾರಿಣಿ ಬೆಕ್ಕಸ ಬೆರಗಾಗ್ತಾಳಂತೆ. ನೋಡಿ, ಇಲ್ಲಿ ವರ್ಧಮಾನನ ವಾಣಿ ಸ್ಫೋಟಗೊಳ್ತಾ ಇದೆ. ಆ ಮಗನ ವಾಣಿಯನ್ನು ಕೇಳಿ ಅವನನ್ನೇ ನೋಡ್ತಾ ಆ ಆತ ಭವ್ಯ ತೀರ್ಥಂಕರನಾಗ್ತಕ್ಕಂಥದ್ದನ್ನು ನೆನೆಸ್ಕೊಳ್ತಾಳಂತೆ. ಯಾರು? ಪ್ರಿಯದರ್ಶಿನಿ, ಪ್ರಿಯಕಾರಿಣಿ. ಅಬ್ಬಬ್ಬ, ಎಂತಹ ಮನೋಜ್ಞವಾಗಿ ಡಾಕ್ಟರ್ ಲತಾರಾಶೇಖರ್ ಅವರು ನಭೂತೋ ನ ಭವಿಷ್ಯತಿ ಎನ್ನುವ ಹಾಗೆ ಶ್ರೀ ಜನ್ಮ ಕಲ್ಯಾಣ ಸಂಪುಟ ಸೋಪಾನ ಹತ್ತೊಂಬತ್ತರಲ್ಲಿ ಎಂಥ ಚಂದದ ರೀತಿಯಲ್ಲಿ ವರ್ಣನೆ ಮಾಡಿದ್ದಾರೆ. ಇಲ್ಲಿಗೆ ಸೋಪಾನ ಹತ್ತೊಂಬತ್ತು ಮುಗಿದಿದೆ. ನಾಳೆ ಸೋಪಾನ ಇಪ್ಪತ್ತು, ಆಕಾರ ತಳೆದಂತೆ ಅರಿವು, ಜೀವ ತಳೆದಂತೆ ಜ್ಞಾನ ಮೀರುವು ಅನ್ನುವ ಕಾವ್ಯದ ಬಗ್ಗೆ ನಾಳೆ ತಿಳಿದುಕೊಳ್ಳೋಣ.